ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಐ ಹೋಪ್ಲಿ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಪ್ರತಿ ತಿಂಗಳು ನಿಮ್ಮ ಖಾತೆಗೆ 10,500 ನಿಮ್ಮ ಖಾತೆಗೆ ನೇರವಾಗಿ ಗೃಹಲಕ್ಷ್ಮಿಯರ ಖಾತೆಗೆ ಪ್ರತಿ ತಿಂಗಳು ಜಮಾ ಆಗತ್ತೆ ಸ್ನೇಹಿತರೆ. ಇದು ಏನಿದು ಅಂತ ಕೇಳ್ತಾ ಇದ್ದೀರಾ? ಖಂಡಿತ ಹೌದು. ಸೊ ನೀವು ಇದಕ್ಕೆ ಹೊಸದಾಗಿ ಏನಾದರೂ ಅರ್ಜಿಯನ್ನ ಹಾಕ್ಬೇಕಾ ಅಥವಾ ಬೇರೆ ಅಪ್ಲಿಕೇಶನ್ಗಳನ್ನೇನಾದರೂ ಕೊಡ್ಬೇಕಾ ಅಂತ ನೀವೇನಾದ್ರೂ ಕೇಳೋದಾದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಕೊನೆವರೆಗೂ ನೋಡ್ಲೇಬೇಕಾಗತ್ತೆ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನ ಪಡ್ಕೊಂತಾ ಇದ್ದೀರಾ, ನಿಮ್ಗೆ ಪ್ರತಿ ತಿಂಗಳು 10,500 ನಿಮ್ಮ ಖಾತೆಗೆ ಬರಬೇಕು ಅಂದ್ರೆ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಪ್ರತಿ ಸಾರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸಾಧ್ಯವಾದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದನ್ನ ನಿನ್ನೆ ತಾನೇ ನಡೆದಿರುವಂತಹ ನೋಡ್ಬೋದು ನೀವು. ಸೊ ರಾಹುಲ್ ಗಾಂಧಿ ಅವರು ಒಂದು ಮೀಟಿಂಗ್ ಅಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸಭೆಯಲ್ಲಿ. ಸೊ ಇನ್ನು ಮುಂದೆ ಮಹಿಳೆಯರಿಗೆ 10,500 ಖಾತೆಗೆ ಜಮಾ ಆಗತ್ತೆ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನ ಹಾಕಿ ಪ್ರತಿಯೊಬ್ರು ಹಣವನ್ನ ಯಾರೆಲ್ಲ ಮಹಿಳೆಯರು ಪಡ್ಕೊಂತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ 10,500 ಜಮಾ ಆಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಖಂಡಿತ ಹೌದು ಸ್ನೇಹಿತರೆ, ಇದು ಪ್ರತಿಯೊಂದು ಮಹಿಳೆಗೂ ಕೂಡ ಈ ಅಮೌಂಟು ಸಿಗತ್ತೆ. ಸೊ ಇದು ನೀವು ನೋಡ್ತಾ ಇರ್ಬೋದು. ಇನ್ನೇನು ಲೋಕಸಭಾ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ಈ ಸಭೆಯಲ್ಲಿ ಸೊ ನಿನ್ನೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಏನಾದ್ರೂ congress ಸರ್ಕಾರ ವಿನ್ ಆದ್ರೆ ಖಂಡಿತವಾಗ್ಲೂ ಈ ಹಣ ನಿಮ್ಮದಾಗತ್ತೆ ಸ್ನೇಹಿತರೆ. ಈಗಾಗಲೇ congress ಸರ್ಕಾರ ಸೊ ಮುಂಚೆ ಬಂದಿರುವಂತಹ ರಾಜ್ಯಸಭೆ ಎಲೆಕ್ಷನ್ ಅಲ್ಲಿ ಒಂದು 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿತ್ತು. ಸೊ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಅಥವಾ ಯುವ ನಿಧಿ ಆಗಿರ್ಬೋದು, ಫ್ರೀ ಬಸ್ ಆಗಿರ್ಬೋದು, ಹಾಗೇನೆ ಜೊತೆಗೆ ಬಂದ್ಬಿಟ್ಟು ನೀವು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು. ಎಲೆಕ್ಷನ್ ಬರೋಕ್ಕಿಂತ ಮುಂಚೆ ನಾವು 5 ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿತ್ತು. ಅದೇ ರೀತಿಯಾಗಿ ಎಲೆಕ್ಷನ್ ಬಂತು. ಎಲೆಕ್ಷನ್ ನಡೆದ ನಂತರ congress ಸರ್ಕಾರ ವಿನ್ ಆಯಿತು. ವಿನ್ ಆದ ನಂತರ 5 ಗ್ಯಾರಂಟಿಗಳನ್ನು ಕೂಡ ಜಾರಿಗೆ ತಂದಿದೆ. ಅದೇ ಪ್ರಕಾರವಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೂಡ ಮಹಿಳೆಯರು ಪಡ್ಕೊಂತಾ ಇದ್ದಾರೆ. ಹಾಗೇನೆ ಯುವ ನಿಧಿ ಯೋಜನೆ ಆಗಿರ್ಬೋದು, ಹಾಗೆ ಫ್ರೀ ಬಸ್ ಆಗಿರ್ಬೋದು, ಹಾಗೇನೆ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಜೊತೆಗೆ ಅನ್ನಭಾಗ್ಯ ಯೋಜನೆಯ ಹಣವನ್ನು ಕೂಡ ಪ್ರತಿಯೊಬ್ಬ ಮಹಿಳೆಯು ಕೂಡ ಇಲ್ಲಿ ಪಡ್ಕೊಂತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಇದರ ಲಾಭವನ್ನ ಪಡ್ಕೊಂತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಸೊ ಲೋಕಸಭಾ ಚುನಾವಣೆ ಇದೇ ತಿಂಗಳು 26 ಮತ್ತೆ ಮೇ 7ನೇ ತಾರೀಕು ಇರೋದ್ರಿಂದ ಸೊ ನಿಮ್ಮ ಊರಲ್ಲಿ ಯಾವತ್ತು ಎಲೆಕ್ಷನ್ ಇರುತ್ತೋ ಪ್ರತಿಯೊಬ್ರು ಕೂಡ ತಪ್ಪದೆ ಹೋಗಿ ವೋಟ್ ಮಾಡಿ. ನಿಮ್ಮ ಇಚ್ಛೆ ಯಾರು ಇಷ್ಟ ಇರುತ್ತೋ ಅವರಿಗೆ ನೀವು ವೋಟ್ ಮಾಡ್ಬೇಕಾಗತ್ತೆ. ವೋಟ್ ಮಾಡಿದ ನಂತರ ಸೊ ಲೋಕಸಭಾ ಚುನಾವಣೆಯಲ್ಲಿ ಏನಾದ್ರೂ congress ಸರ್ಕಾರ ವಿನ್ ಆದ್ರೆ ಸೊ ನಾವು 1 ಲಕ್ಷ ಹಣವನ್ನ ಪ್ರತಿಯೊಂದು ಮಹಿಳೆಗೂ ಕೊಡಬೇಕು ಅಂತ ಡಿಸೈಡ್ ಮಾಡಿದೀವಿ. ಅಂದ್ರೆ ಮಹಾಲಕ್ಷ್ಮಿ ಯೋಜನೆ ಅಂತ ಯೋಜನೆ ಹೆಸರು. ಆ ಯೋಜನೆಯಲ್ಲಿ ಪ್ರತಿಯೊಂದು ಮಹಿಳೆಗೂ ಕೂಡ 1 ಲಕ್ಷ ಹಣ ಸಿಗತ್ತೆ. ಆ ಯೋಜನೆ ಅಡಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಪ್ಲಸ್ ಮಹಾಲಕ್ಷ್ಮಿ ಯೋಜನೆ ಅಮೌಂಟ್ ಆ್ಯಡ್ ಆನ್ ಆಗಿ ಪ್ರತಿ ತಿಂಗಳು 10,500 ನಿಮ್ಮ ಖಾತೆಗೆ, ಅಂದ್ರೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ಸಲ್ಲಿಸಿದಾರ ಪ್ರತಿಯೊಬ್ಬ ಮಹಿಳೆಯರ ಖಾತೆಗೂ ಜಮಾ ಆಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಅದರ ಜೊತೆಗೆ ಸೊ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಏನೇನ್ ದಾಖಲಾತಿಗಳನ್ನ ನೀವು ಕೊಡಬೇಕು ಅಥವಾ ಮತ್ತೊಮ್ಮೆ ಹೋಗಿ ಹೊಸದಾಗಿ ಅರ್ಜಿಯನ್ನ ಹಾಕ್ಬೇಕಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಸರ್ಕಾರದ ಕಡೆಯಿಂದ ತಿಳಿಸ್ಕೊಟ್ಟಿರುವಂತದ್ದು ಒಂದು ಬಿಗ್ ಅಪ್ಡೇಟ್ ಅಂದ್ರೆ ಇದು ಬಡ ಕುಟುಂಬಗಳಿಗೆ ಕೊಡ್ತೀವಿ ಅಂತ ಹೇಳಿರುವಂತದ್ದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಯಾರ್ಯಾರು ಅರ್ಜಿ ಹಾಕಿರ್ತೀರಲ್ವಾ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಅಮೌಂಟು 10,500 ನಿಮ್ ಖಾತೆಗೆ ಜಮಾ ಆಗುತ್ತೆ. ನೀವೇನ್ ಮಾಡ್ಬೇಕು ಅನ್ನೋದಾದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ನೀವು ಹೊಸದಾಗಿ ಹೋಗಿ ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಅಥವಾ ಗ್ರಾಮ 1 ಅಥವಾ ಬಾಪೂಜಿ ಸೆಂಟರ್ ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿ ಹಾಕುವಂತ ಅವಶ್ಯಕತೆ ಇಲ್ಲ. ಸೊ ಅರ್ಜಿ ಹಾಕೋದೇ ಬೇಡ ಇಲ್ಲಿ ಯಾವುದೇ ರೀತಿಯಾಗಿ. ಸೊ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸ್ವೀಕರಿಸ್ತಾ ಇದ್ದೀರಾ ಅಂದ್ರೆ ನಿಮಗೆ ಮಹಾಲಕ್ಷ್ಮಿ ಯೋಜನೆಯ ಪ್ಲಸ್ ಗೃಹಲಕ್ಷ್ಮಿ ಯೋಜನೆಯ ಹಣ ಆ್ಯಡ್ ಆನ್ ಆಗಿ ನಿಮ್ಮ ಖಾತೆಗೆ 10,500 ಪ್ರತಿ ತಿಂಗಳು ಸಿಗುವಂತ ಒಂದು ಯೋಜನೆ ಇದು. ಸೊ ಎಲ್ಲರಿಗೂ ಕೂಡ ಒಂದು ಅನುಕೂಲಕರವಾದ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ನೋಡ್ಬೋದು, ಸೊ ತುಂಬಾ ಕಡೆಯಲ್ಲಿ ಒಂದು ಚಿಕ್ಕದಾಗಿರುವಂತಹ ಬಟ್ಟೆ ಅಂಗಡಿಗಳಿಗೆ ಕೆಲಸಕ್ಕೆ ಹೋದ್ರೆ ಅಥವಾ ಒಂದು ಚಿಕ್ಕದಾಗಿರುವಂತಹ ಒಂದು ಕಂಪ್ನಿಗಳಿಗೋ ಅಥವಾ ನೀವು ಗಾರ್ಮೆಂಟ್ಸ್ಗಳಿಗೆ ಕೆಲಸಕ್ಕೆ ಹೋದ್ರೆ ಸ್ಟಾರ್ಟಿಂಗ್ ಅಲ್ಲಿ 10,000 ಸಂಬಳ ಯಾರೂ ಕೂಡ ಕೊಡಲ್ಲ ಅಂತ ನನ್ನ ಅಭಿಪ್ರಾಯ. ಅದರಲ್ಲೂ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ, ಸೊ ಏನು ಓದಿಲ್ಲ ನಾನು ಅಥವಾ ಏನು ನಮ್ಗೆ ಬರ್ದಿಲ್ಲ, ನಮ್ಗೇನು ಗೊತ್ತಾಗಲ್ಲ ಅನ್ನೋರಿಗೆ 10,500 ಅಂತೂ ಎಲ್ಲೂ ಕೂಡ ಸಂಬಳವನ್ನ ಕೊಡೋದಿಲ್ಲ. ಸೊ ಇದೊಂದು ಯೋಜನೆ ಬಂದ್ರೆ ಸಾಕಷ್ಟು ಜನರಿಗೆ, ಮಹಿಳೆಯರಿಗೆ 10,500 ಅನ್ನೋದು ತುಂಬಾನೇ ದೊಡ್ಡ ಅಮೌಂಟು. ಮಕ್ಕಳು ಫೀಸ್ ಕಟ್ಟೋಕ್ಕಾಗ್ಲಿ ಅಥವಾ ಮನೆ ಬಾಡಿಗೆ ರೆಂಟಲ್ಲಿದ್ರೆ ಬಾಡಿಗೆ ಕಟ್ಟೋಕ್ಕಾಗ್ಲಿ ಅಥವಾ ಮಕ್ಕಳಿಗೆ ಇಷ್ಟ ಬಂದಿದ್ದನ್ನ ಕೊಡ್ಸೋಕ್ಕಾಗ್ಲಿ ಅಥವಾ ಮಹಿಳೆಯರಿಗೆ ಇಷ್ಟ ಬಂದಿದ್ದನ್ನ ಪಡ್ಕೊಳ್ಲಿಕ್ಕಾಗ್ಲಿ ತುಂಬಾನೇ 10,500 ಅನ್ನೋದು ತುಂಬಾನೇ ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು. ಅಥವಾ ಅವರು ಸ್ವಲ್ಪ ಮಟ್ಟಿಗೆ ಸೇವಿಂಗ್ಸ್ ಮಾಡಿ ಅವರಿಗೆ ಮನೆಗೆ ಬೇಕಾಗಿರುವಂತಹ ಐಟಮ್ಗಳನ್ನ ತಗೊಂಡ್ಲಿಕ್ಕಾಗಿರ್ಬೋದು ಅಥವಾ ಏನೋ ಒಂದು ಕೆಲಸಕ್ಕೆ ಉಪಯೋಗಿಸ್ಕೊಳ್ಳಿಕ್ಕೂ ಕೂಡ ತುಂಬಾನೇ ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. 10,500ವನ್ನ ಒಟ್ಟಿಗೆ ಕೊಡೋದ್ರಿಂದ ಅದೊಂದು ಒಳ್ಳೆಯ ಒಂದು ಯೋಜನೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮಗೆ ಯಾರಿಗೆ ಓಟ್ ಹಾಕಬೇಕು ಅನ್ಸುತ್ತೋ ಅದು ನಿಮ್ಮ ಸ್ವ ಇಚ್ಛೆ ಅಂತಾನೆ ಹೇಳ್ಬೋದು. ಆದ್ರೆ ಇದೇ ತಿಂಗಳು 26 ಮತ್ತೆ ಮೇ 6ನೇ ತಾರೀಕು, ಸಾರಿ 7ನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಹೋಗಿ ಓಟನ್ನ ಹಾಕಿ ನಿಮಗೆ ಯಾರು ಇಷ್ಟ ಆಗಿರುತ್ತಾರೋ ಅವರಿಗೆ ಓಟ್ ಹಾಕೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಓಟ್ ಹಾಕೋದು ಅವರವರ ಸ್ವಯಂ ಇಚ್ಛೆ ಅಂತಾನೆ ಹೇಳ್ಬೋದು. ಇಲ್ಲಿ congress ಸರ್ಕಾರ ತಿಳಿಸ್ಕೊಟ್ಟಿರುವಂತಹ ಯೋಜನೆಯನ್ನ ನಾನು ನಿಮ್ಗೆ ವ್ಯಕ್ತವನ್ನ ಪಡಿಸಿದ್ದೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮ್ಮ ಊರಿನಲ್ಲಿ ಯಾವಾಗ ಓಟ್ ಇದೆ ಅನ್ನೋದನ್ನ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ನಿಮ್ಮೂರಲ್ಲಿ ಯಾವಾಗ ಓಟ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಸೊ ಇಲ್ಲಿ ನಾನು ಬೆಂಗಳೂರಲ್ಲಿ ಇರೋದ್ರಿಂದ ಬೆಂಗಳೂರಲ್ಲಿ ಬಂದ್ಬಿಟ್ಟು 26ನೇ ತಾರೀಕು ಓಟ್ ಇದೆ. ಸೊ ನಿಮಗೆ ಯಾವತ್ತು ಓಟ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಯಾಕಂದ್ರೆ ನೀವು ಯಾವ ಊರಿನವರು ವಿಡಿಯೋನ ನೋಡ್ತಾ ಇದ್ದೀರಾ ಅನ್ನೋ ಒಂದು ಜಸ್ಟ್ ಕ್ಯೂರಿಯಾಸಿಟಿಗೋಸ್ಕರ ನಾನು ಕೇಳ್ತಾ ಇದ್ದೀನಿ.
ಹಾಗೇನೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆ ಸೊ ತುಂಬಾನೇ ಸೆಕೆ ಇರೋದ್ರಿಂದ ತುಂಬಾನೇ ಬಿಸಿಲು ಜಾಸ್ತಿ, ಎಲ್ಲ ಊರುಗಳಲ್ಲೂ ತುಂಬಾನೇ ಬಿಸಿಲು. ಸೊ ನೋಡ್ಬೋದು ಬೆಳಗಾದ್ರೇನೆ ಎಷ್ಟೊಂದು ಬಿಸಿಲು ಕಾಣ್ತಾ ಇದೆ ಅಂತ. ಸೊ ನಿಮ್ಮೂರಲ್ಲಿ ಏನಾದರೂ ಮಳೆ ಬಂತಾ? ಸೊ ಮಳೆ ಬಂದಿದ್ರೆ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ. ಸೊ ಇನ್ನು ಬೆಂಗಳೂರಲ್ಲಿ ಎಲ್ಲೂ ಕೂಡ ಮಳೆ ಬಂದಿಲ್ಲ. ಸೊ ಸಾಧ್ಯವಾದಷ್ಟು ಬೇಗನೆ ಮಳೆ ಬರಲಿ ಅಂತ ಅನ್ಕೊಂತಾ ಇದ್ದೀವಿ. ಯಾಕಂದ್ರೆ ಅಷ್ಟೊಂದು ಬಿಸಿಲಿದೆ, ಜೊತೆಗೆ ಅಷ್ಟೊಂದು ಸೆಕೆ ಕೂಡ ಜಾಸ್ತಿನೇ ಇದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮೂರಲ್ಲಿ ಏನಾದ್ರು ಮಳೆ ಬಂದಿದ್ರೆ ಖಂಡಿತ ತಿಳಿಸ್ಕೊಡಿ. ಆಲ್ರೆಡಿ ಈಗ ಸೊ ನಮ್ಮ ಊರಲ್ಲಿ ಅಂದ್ರೆ ಶಿವಮೊಗ್ಗದಲ್ಲಿ ಆಲ್ರೆಡಿ ಮಳೆ ಬಂದಿದೆ, ತುಂಬಾನೇ ಜಾಸ್ತಿ ಮಳೆ ಬಂದಿದೆ. ಅಂದ್ರೆ ಸ್ವಲ್ಪ ಮಟ್ಟಿಗೆ ಮಳೆ ಬಂದಿದೆ ಅಂತಾನೆ ಹೇಳ್ಬೋದು. ಒಂದು 3-4 ಟೈಮ್ಸ್ ಆಲ್ರೆಡಿ ಮಳೆ ಬಂತು. ಸೊ ಇನ್ನು ಬೆಂಗಳೂರಲ್ಲಿ ಬಂದಿಲ್ಲ. ಸೊ ನೀವಿರುವಂತ ಪ್ಲೇಸಲ್ಲಿ ಮಳೆ ಬಂದಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಸೊ ಹಾಗೆ ಈ ಇನ್ನು ಮುಂದೆ ಗೃಹಲಕ್ಷ್ಮಿಯರಿಗೆ ಒಂದು ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಯಾರೆಲ್ಲ ಹಣವನ್ನ ಪಡ್ಕೊಂತಾ ಇದ್ದೀರಾ, ಸೊ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಯಾವುದೇ ರೀತಿಯಾಗಿ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಹೋಗೋದು ಏನು ಬೇಡ. ಸೊ ಇರುವಂತ ಗೃಹಲಕ್ಷ್ಮಿ ಯೋಜನೆಗೆ ಆಡ್ ಆನ್ ಆಗಿ ಬರುತ್ತೆ. ಅಂದ್ರೆ congress ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ವಿನ್ ಆದ್ರೆ ಮಾತ್ರ ಅನ್ನೋದನ್ನ ಮಾತ್ರ ಮರಿಬೇಡಿ. ಆದ್ರೆ ಇಲ್ಲಿ ಇನ್ನೊಂದು ಹೇಳಿದ್ದಾರೆ, ನಿನ್ನೆ ನೀವು ನೋಡ್ಬೋದು DK Shivakumar sir ಜೊತೆಗೆ ಸಿದ್ದರಾಮಯ್ಯ ಸರ್ ಇಬ್ರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಏನಾದ್ರೂ ಲೋಕಸಭಾ ಚುನಾವಣೆಯಲ್ಲಿ ವಿನ್ ಆಗ್ಲಿಲ್ಲ ಅಂದ್ರೂ ಕೂಡ ನಾವು ಯಾವುದೇ ಕಾರಣಕ್ಕೂ ನಾವು ಕೊಟ್ಟಿರುವಂತಹ ಗ್ಯಾರಂಟಿಗಳನ್ನ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಒಂದು ಬಿಜೆಪಿ ಸರ್ಕಾರ ಕೂಡ ಒಂದು ಸ್ಪಷ್ಟನೆಯನ್ನ ಹೇಳಿದ್ದಾರೆ. ಏನಂತಂದ್ರೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಏನಾದ್ರು ಜಾರಿಗೆ ಬಂತು ಅಂದ್ರೆ ನಾವು ಕೊಟ್ಟಿರುವಂತಹ 5 ಗ್ಯಾರಂಟಿಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದಕ್ಕೆ DK Shivakumar sir ಮತ್ತೆ ಸಿದ್ದರಾಮಯ್ಯ ಸರ್ ಒಂದು ಹೇಳಿದ್ದಾರೆ ಏನಂತಂದ್ರೆ, ನೀವು ಯಾವುದೇ ಕಾರಣಕ್ಕೂ ನಾವು ಕೊಟ್ಟಿರುವಂತಹ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ನಾವು ಬಿಡೋದೇ ಇಲ್ಲ ಅಂತ ಹೇಳಿ ಕೂಡ ಒಂದು ಡೈರೆಕ್ಟ್ ಆಗಿ ಒಂದು ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ನಾವು ಕ್ಯಾನ್ಸಲ್ ಮಾಡ್ತೀವಿ 5 ಗ್ಯಾರಂಟಿಗಳನ್ನ ಅಂತ ಹೇಳಿದ್ದಾರೆ. ಬಟ್ congress ಸರ್ಕಾರ ನಾವು ಬಂದಿಲ್ಲ ಅಂದ್ರೂ ಕೂಡ ಈ 5 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ. ಸೊ ನಮ್ಮ ಸರ್ಕಾರ 5 ಏನ್ ವರ್ಷ ಇರುತ್ತೋ 5 ವರ್ಷ ನಾವು ಕೊಡುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ ಅಷ್ಟೇ. ನೋಡೋಣ, ಕಾದು ನೋಡೋದು ಎಲ್ಲರೂ ಅವರವರ ಕೈಯಲ್ಲಿದೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬ ವೋಟ್ ಹಾಕೋರ ಕೈಯಲ್ಲಿ ಇರುವಂತಹ ಒಂದು ಯೋಜನೆಗಳು ಅಂತಾನೆ ಹೇಳ್ಬೋದು ಸ್ನೇಹಿತರೆ ಈಗ ಸದ್ಯಕ್ಕೆ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಸಿಗ್ತೀನಿ. ಸೊ ವಿಡಿಯೋಕ್ಕೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.